ನಮಸ್ಕಾರ ಸ್ನೇಹಿತರೆ, Samagra Abhivruddhi Jana Seva Kendra YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು RTE Karnataka 2024-2025ನೇ ಸಾಲಿನಲ್ಲಿರುವ ಅಪ್ಲಿಕೇಶನನ್ನು ಯಾವಾಗ ಬಿಡುತ್ತಾರೆ ಮತ್ತು ಈ ಒಂದು ಅಪ್ಲಿಕೇಶನ್ ಹಾಕಬೇಕಿದ್ರೆ ನಿಮ್ಮ ಮಗುವಿನ ವಯಸ್ಸು ಎಷ್ಟು, ಅದೇ ರೀತಿ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತದೆ, ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡುತ್ತೇನೆ, ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಸೊ RTE ಅಂದರೆ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅಂತ. ಈ ಒಂದು ಕಾಯ್ದೆ ಪ್ರಕಾರ ಪ್ರತಿಯೊಂದು ಪ್ರೈವೇಟ್ ಸ್ಕೂಲ್ನಲ್ಲಿ 25% ಬಡವರ ಮಕ್ಕಳು ಫ್ರೀ ಎಜುಕೇಷನ್ ಗೌರ್ಮೆಂಟ್ನವರು ರೂಲ್ಸನ್ನು ಇಟ್ಟಿದ್ದಾರೆ. ಹಾಗಾಗಿ ಬಡವರ ಮಕ್ಕಳು ಪ್ರೈವೇಟ್ ಸ್ಕೂಲ್ನಲ್ಲಿ LKGಯಿಂದ 8ನೇ ತರಗತಿವರೆಗೆ ಫ್ರೀಯಾಗಿ ಓದಬಹುದು. ಸೊ ಈಗಾಗಲೇ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಅದೇ ರೀತಿ ನಿಮ್ಮ ಮಗುವಿನ ವಯಸ್ಸು ಎಷ್ಟಿರಬೇಕಂದರೆ LKG ಅವರಿಗೆ 4 ವರ್ಷ ತುಂಬಿರಬೇಕು. ದಿನಾಂಕ 1-6-2019ರಿಂದ 1-6-2020ರವರೆಗೆ ಈ ಒಂದು ದಿನಾಂಕದ ಒಳಗೆ ಜನಿಸಿರಬೇಕು ಮತ್ತು 1ನೇ ತರಗತಿಯವರೆಗೆ 6 ವರ್ಷ ತುಂಬಿರಬೇಕು. ಅದೇ ರೀತಿ 1ನೇ ತರಗತಿಯವರೆಗೆ 1-6-2017ರಿಂದ 1-1-2019ರವರೆಗೆ ಈ ಒಂದು ದಿನಾಂಕದ ಒಳಗೆ ಅವರು ಜನಿಸಿರಬೇಕು. ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಡಾಕ್ಯುಮೆಂಟ್ಸ್ ಏನಿರಬೇಕಂದರೆ ಮಗುವಿನ ಆಧಾರ್ ಕಾರ್ಡ್, ತಂದೆ ತಾಯಿ ಆಧಾರ್ ಕಾರ್ಡ್, ತಂದೆ ತಾಯಿ ಕಾಸ್ಟ್ ಇನ್ಕಮ್ ಮತ್ತು ರೆಸಿಡೆಂಟ್ಲಿ ಸರ್ಟಿಫಿಕೇಟ್, ಅದೇ ರೀತಿ ಮಗುವಿನ ಫೋಟೋ ಮತ್ತು ಅಪ್ಲಿಕೇಶನ್ ಫಾರಮ್, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತದೆ ಈ ಒಂದು RTE application ಹಾಕಬೇಕಾದರೆ. ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಗೊತ್ತಿರಬೇಕಾದ ಒಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ನೀವು ಇರುವ ಸ್ಥಳದಿಂದ 3 ಕಿಲೋಮೀಟರ್ವರೆಗೆ ಯಾವುದೇ ಗೌರ್ಮೆಂಟ್ ಸ್ಕೂಲ್ ಇರಬಾರದು. ಒಂದು ವೇಳೆ ಇದ್ದರೆ ನಿಮ್ಮ ಅಪ್ಲಿಕೇಶನನ್ನು ಅಪ್ರೂವ್ ಆಗುವುದಿಲ್ಲ. ಸೊ ಎಲ್ಲ ಮಾಹಿತಿ ತಿಳಿದುಕೊಂಡು ಈ ಒಂದು ಅಪ್ಲಿಕೇಶನ್ ಹಾಕಿ.
ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದರೆ ಕೊನೆಯ ದಿನಾಂಕ 27/4/2024ರಂದು ಕೊನೆಗೊಳ್ಳುತ್ತದೆ.